ಹಾಯ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂದ್ಕೊಳ್ತೀವಿ. ಸೊ ಇಲ್ಲಿ ದಹನ ದತ್ತಾಂಶದ ಶಾಖದಿಂದ ಮೀಥೇನ್ ಅನಿಲದ ರಚನೆಯ ಶಾಖವನ್ನು ಲೆಕ್ಕಾಚಾರ ಮಾಡಿಸ್ತಾ ಇದ್ದೀವಿ. ಮೇಲಿನ ಸೂತ್ರ ಸಮೀಕರಣವನ್ನು ಸರಳಿಸಿ ಹಾಗೂ ಪರಿಹರಿಸ್ತಾ ಇದ್ದೀವಿ. ಸೊ ಇವು ನಮಗೆ ಮೂರು ಸೂತ್ರಗಳು ಇವೆ. ಸೊ ಇದನ್ನು ನಾವು ಸರ ಸರಿ ಕಳ್ ಸರಳಿಸಿ ಹಾಗೂ ಪರಿಹರಿಸಬೇಕಾಗಿರುತ್ತೆ. ಸೊ ಇದರಲ್ಲಿ ಸೂತ್ರಗಳನ್ನು ನೋಡಿ. ಸೂತ್ರ ಲಾಸ್ಟ್ ಸೂತ್ರ ಬಂದ್ಬಿಟ್ಟು ಈಕ್ವೇಷನ್ ಸಿ, ಅದನ್ನು ಎರಡರಿಂದ ಗುಣಿಸಿ ಹಾಗೂ ಈಕ್ವೇಷನ್ ಬಿಗೆ ನಾವು ಕೂಡಿಸ್ತಾ ಇದ್ದೀವಿ ಹಾಗೂ ಈಕ್ವೇಷನ್ ಎ ಇದರಿಂದ ತೆಗಿತಾ ಇದ್ದೀವಿ. ಸೊ ನಮಗೆ ಆಕ್ಸಿಜನ್ ಇಲ್ಲಿ ಕ್ಯಾನ್ಸಲ್ ಆಗಿಬಿಟ್ಟು ಈ ಪ್ರಾಡಕ್ಟ್ ಸೈಡ್ಸು ಕ್ಯಾನ್ಸಲ್ ಆಗಿ ಬೇರೆ ಒಂದು ಹೊಸ ಸೂತ್ರ ಬರುತ್ತೆ, C plus two H two gives rise to C H four. So ಇಲ್ಲಿ ನಮಗೆ ಪ್ರಾಡಕ್ಟ್ಸಿನ ಡೆಲ್ಟಾ ಹೆಚ್ not ಅಂತ ಹೇಳಿ ಬಂದ್ಬಿಟ್ಟು ನಮಗೆ ಪ್ರಾಡಕ್ಟ್ ಸೈಡ್ ಅಂತ ಹೇಳಿ ಬಂದಿರುತ್ತೆ ಇವೆರಡೂ ಕೂಡ. ಆದರೆ ಇದನ್ನು ನಾವು ರಿಯಾಕ್ಟೆಂಟ್ಸ್, ಮೊದಲನೇದು ರಿಯಾಕ್ಟೆಂಟ್ಸ್ ಅಂತ ಕನ್ಸಿಡರ್ ಮಾಡ್ತೇವೆ. ಆದರೆ ನಮಗೆ ಇದೆಲ್ಲ ಸರಿ ಸರಿ ಕ ಸರಳಿಸಿದಾಗ, ಪರಿಹರಿಸಿದಾಗ ಇದನ್ನು ಏನು ಮಾಡ್ತೀವಿ ನಾವು? ಹೊಸ ಸೂತ್ರದಲ್ಲಿ ಹಾಕ್ತೀವಿ. ಸೊ ಸರಳಿಸಿದ ಮೇಲೆ ನಮಗೆ ಪ್ರಾಡಕ್ಟ್ ಬಂದುಬಿಟ್ಟು ರಿಯಾಕ್ಟೆಂಟ್ ಆಗ್ತಾ ಇದೆ. ರಿಯಾಕ್ಟೆಂಟ್ಸ್ ಹೋಗಿ ಪ್ರಾಡಕ್ಟ್ ಆಗಿ ಪ್ರಾಡಕ್ಟ್ ಫಾರ್ಮ್ ಮಾಡುತ್ತೆ. ಇದನ್ನೆಲ್ಲ ನಾವು ಈ ವ್ಯಾಲ್ಯೂಸನ್ನು ತೊಗೊಂಡ್ಬಿಟ್ಟು ನಮ್ಮ ಹೆಸ್ ಸೂತ್ರದಲ್ಲಿ ಹಾಕಿ ಸಬ್ಸ್ಟಿಟ್ಯೂಟ್ ಮಾಡಿ ನಾವು ಲೆಕ್ಕ ಮಾಡ್ತಾ ಇದ್ದೇವೆ. ಸೊ ಇದು ಇಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.